ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Pedanagari Foods. ನಾನು ಗೀತಾ. ಇವತ್ತಿನ ರೆಸಿಪಿ ಹಬ್ಬಕ್ಕೆ ಕಡಲೆಬೇಳೆ ಹೋಳಿಗೆ ಅಥವಾ obbattu ತುಂಬ ಸಿಂಪಲ್ಲಾಗಿ ಹಾಗೆ ಟೇಸ್ಟಿಯಾಗಿ ಹೇಗೆ ಮಾಡ್ಕೊಳ್ಳೋದಂತ ನೋಡೋಣ ಬನ್ನಿ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ ಹೊಸದಾಗಿ ಬರುವ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಕಡಲೆಬೇಳೆ ಒಬ್ಬಟ್ಟನ್ನು ಪರ್ಫೆಕ್ಟಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ಕೆಲವೊಂದು ಟಿಪ್ಸ್ಗಳನ್ನ ಹೇಳ್ಕೊಡ್ತೀವಿ. ಬಿಗ್ನರ್ಸ್ ಕೂಡ ತುಂಬ ಈಸಿಯಾಗಿ ನೀವು ಕಡಲೆಬೇಳೆ ಹೋಳಿಗೆನ ಮಾಡ್ಕೋಬೋದು. ಸೊ ಬನ್ನಿ ಆಗಿದ್ದರೆ ರೆಸಿಪಿನ ಸ್ಟಾರ್ಟ್ ಮಾಡೋಣ.
ಮೊದಲಿಗೆ ನಾನಿಲ್ಲಿ ಕಡಲೆಬೇಳೆ ಎರಡು ಕಪ್ಪನ್ನು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದಿಷ್ಟು ನೀರನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಒಂದು ಎರಡರಿಂದ ಮೂರು ಸಾರಿ ತೊಳ್ಕೊಬೇಕು. ನೋಡಿ, ಇವಾಗ ತೊಳೆದಿದ್ದಾಯಿತು. ಇವಾಗ ನಾನು ಇದಕ್ಕೆ ಐದು ಕಪ್ಪು ನೀರನ್ನು ಹಾಕ್ತಾಯಿದ್ದೀನಿ. ಎರಡು ಕಪ್ಪು ಕಡಲೆಬೇಳೆಗೆ ನಾನು ಐದು ಕಪ್ಪು ನೀರನ್ನು ಸೇರಿಸ್ಕೊಂಡು ಇದನ್ನು ಕುಕ್ಕರ್ ಲಿಡ್ ಮುಚ್ಚಿಬಿಟ್ಟು
ಸ್ಟವ್ ಮೇಲಿಟ್ಟು ಹೈ ಫ್ಲೇಮಲ್ಲಿ ಇದನ್ನು ಎರಡು ವಿಷಲ್ ಮಾಡ್ಕೋಬೇಕು. ಆ ಕಡೆ ಬೇಳೆ ಬೇಯೋಷ್ಟರಲ್ಲಿ ಈ ಕಡೆ ನಾವು ಹಿಟ್ಟನ್ನು ಕಲಿಸ್ಕೊಂಡ್ಬಿಡೋಣ. ನಾನೊಂದು ಬೌಲ್ಗೆ ಒಂದೂವರೆ ಕಪ್ಪು ಮೈದಾ ಹಾಕ್ಕೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಸಲ ಇದನ್ನು ಚೆನ್ನಾಗಿ ಡ್ರೈ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು ಇದನ್ನು ಹೋಳಿಗೆ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕು. ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೋಬೇಕು ಹಿಟ್ಟನ್ನು. ಅಂದರೆ ಹೋಳಿಗೆಗಳು ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಹದದಲ್ಲಿ ಇರಬೇಕು. ಇವಾಗ ಇದಕ್ಕೆ ಒಂದು ಟೇಬಲ್ ಸ್ಪೂನು ಎಣ್ಣೆ ಹಾಕಿಬಿಟ್ಟು ಒಂದು ಸಲ ಮಿಕ್ಸ್ ಮಾಡಿ ಇಡ್ತಾಯಿದ್ದೀವಿ. ಇದನ್ನು ನಮ್ಮಮ್ಮ ಮಾಡಿ ತೋರಿಸ್ತಾ ಇದ್ದಾರೆ ಹೋಳಿಗೆನ. ಇವಾಗ ಇದನ್ನು ಮಿನಿಮಮ್ ಒನ್ ಅವರು ನೆನೆಯೋದಕ್ಕೆ ಬಿಡಬೇಕು, ಜಾಸ್ತಿ ಬಿಟ್ಟರೂ ಪರವಾಗಿಲ್ಲ.
ಇವಾಗ ನೋಡಿ, ಬೇಳೆನೂ ಬೆಂದಿದೆ. ನೋಡಿ, ಪರ್ಫೆಕ್ಟಾಗಿ ಬೇಳೆ ಬೆಂದಿದೆ. ನೋಡ್ತಾ ಇರ್ಬೋದು ನೀವು. ನೀರು ನೋಡಿ ಇಷ್ಟೇ ಇದೆ. ನೀರನ್ನು ತುಂಬ ಹಾಕ್ಕೊಳಕ್ಕೆ ಹೋಗಬೇಡಿ, ಎಲ್ಲ ಹೊರಗಡೆ ಸಿಡಿದು ಬಿಡುತ್ತೆ. ಅದಕ್ಕೆ ಕಡಿಮೆ ನೀರನ್ನು ಹಾಕ್ಕೊಂಡು ಬೇಳೆನ ಬೇಯಿಸ್ಕೊಳ್ಳಿ ಮುಂಚೆ. ನೋಡಿ, ಈಗ ಪರ್ಫೆಕ್ಟಾಗಿ ಬೇಳೆ ಬೆಂದಿದೆ. ಈಗ ಈ ಥರ ಹಿಚ್ಚಿಗೆ ನೋಡಿದ್ರೆ ಫುಲ್ಲು ಸ್ಮ್ಯಾಶ್ ಆಗಬೇಕು, ಹಿಟ್ಟಿಟ್ಟು ಥರ ಆಗಬೇಕು. ಆ ಥರ ಬೇಳೆ ಬೇಯಿಸ್ಕೋಬೇಕು. ಇವಾಗ ನಾನು ಇದಕ್ಕೆ ಬಾಯ್ಲಿಂಗ್ ವಾಟರ್ ಅಂದರೆ ಕುದಿಸಿದ ನೀರನ್ನು ಹಾಕಿಬಿಟ್ಟು ಇದನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡ್ಕೊಂಬಿಟ್ಟು ಆ ನೀರನ್ನೆಲ್ಲ ಸ್ವಲ್ಪ ನೀರು ಇಲ್ಲದೆ ಇರೋ ಥರ ಎಲ್ಲ ಕಟ್ಟನ್ನು ಬಸ್ಕೊಂಡ್ಬಿಡಬೇಕು. ಇದರಿಂದ ನಾವು ಹೋಳಿಗೆ ಸಾರು, ಕಟ್ಟಿನ ಸಾರು ಈ ಥರ ಮಾಡ್ಕೋಬೋದು. ತುಂಬಾ ರೇ ರುಚಿಯಾಗಿರುತ್ತೆ. ಅದಕ್ಕೋಸ್ಕರ ನಾವು ನೀರನ್ನು ಹಾಕಿಬಿಟ್ಟು ಬಸ್ಕೊಳ್ತಾ ಇದ್ದೀವಿ.
ನೋಡಿ, ಚೆನ್ನಾಗಿ ನೀರನ್ನು ಬಸ್ಕೋಬೇಕು, ಅದರಲ್ಲಿ ಸ್ವಲ್ಪನೂ ನೀರಿರಬಾರ್ದು. ಇದು ಮೇನ್ ಇಂಪಾರ್ಟೆಂಟ್ ಸ್ಟೆಪ್, ಇದು ಹೂರಣ ಮಾಡ್ಕೊಳ್ಳೋದು. ಇವಾಗ ನಾನು ಅದಕ್ಕೆ ನೀರನ್ನೆಲ್ಲ ಬಸ್ಕೊಂಡಾದಮೇಲೆ ಎರಡು ಕಪ್ಪು ಬೇಳೆಗೆ ಎರಡು ಕಪ್ಪು ಬೆಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೆಲ್ಲನ ಹೆಚ್ಚು ಕಡಿಮೆನೂ ಮಾಡ್ಕೋಬೋದು. ನಾನಿಲ್ಲಿ ಸಮಸಮವಾಗಿ ಹಾಕಿದ್ದೀನಿ. ಇದು ಪರ್ಫೆಕ್ಟಾಗಿ ಸ್ವೀಟ್ ಇರುತ್ತೆ ಸಮಸಮವಾಗಿ ಹಾಕಿದಾಗ. ಈ ಬೇಳೆ ಕಟ್ಟಿನಿಂದ ನೀವು ರುಚಿಯಾದ ಕಟ್ಟಿನ ಸಾರು, ಹೋಳಿಗೆ ಸಾರನ್ನು ಮಾಡ್ಕೋಬೋದು.
ಕಟ್ಟಿನ ಸಾರು ಆಲ್ರೆಡಿ ನಮ್ಮ ಚಾನಲಲ್ಲಿದೆ, ಹೋಗಿ ಬೇಕಿದ್ರೆ ಚೆಕ್ ಮಾಡಿ.
ಇವಾಗ ನಾನು ಅದನ್ನು ಬೆಲ್ಲ ಏನು ಹಾಕಿಟ್ಟಿದ್ವಲ್ಲ ಅದನ್ನು ಒಲೆ ಮೇಲೆ ಇಟ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಬೇಳೆ ಮತ್ತು ಬೆಲ್ಲ ಮಿಕ್ಸ್ ಮಾಡಿದ್ವಲ್ಲ, ಇದನ್ನು ಬೆಲ್ಲ ಕರಗಿ ಅದು ಅದು ನೀರಿನ ಅಂಶ ಕಡಿಮೆ ಆಗೋವರೆಗೂ ಕುದಿಸ್ಕೋಬೇಕು. ಆ ಥರ ಕುದಿಸ್ಕೊಂಡ್ರೆ ನೀವು
ಎರಡರಿಂದ ಮೂರು ದಿನ ಹೋಳಿಗೆನ ಹೊರಗಡೆ ಇಟ್ಕೋಬೋದು, ಕೆಡಲ್ಲ.
ನೋಡಿ ಇವಾಗ ಪರ್ಫೆಕ್ಟಾಗಿ ಆಗಿದೆ, ನೀರು ಕಡಿಮೆ ಆಗಿದೆ. ಇವಾಗ ನಾನು ಒಂದು ಎರಡು ಟೀ ಸ್ಪೂನಷ್ಟು ಏಲಕ್ಕಿ ಪುಡಿನೂ ಹಾಕಿಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ ಇವಾಗ ಸ ಕರೆಕ್ಟಾಗಿದೆ. ಇವಾಗ ಸ್ವಿಚ್ ಆಫ್ ಮಾಡಿ ಫ್ಲೇಮ್ನ. ಇದು ಆರಿದ ಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ಇದು ವಾರ್ಮ್ ಆಗಬೇಕು, ಬಿಸಿ ಇದೆ ಇರುತ್ತಲ್ವ ತುಂಬ, ಅದು ವಾರ್ಮ್ ಆಗೋವರೆಗೂ ಆರಕ್ಕೆ ಬಿಡಿ. ನೋಡಿ ಇವಾಗ ಪರ್ಫೆಕ್ಟಾದ ಕನ್ಸಿಸ್ಟೆನ್ಸಿಯಲ್ಲಿದೆ ಬೇಳೆ. ಸ್ವಲ್ಪ ವಾರ್ಮ್ ಆಗಿದ್ದಾಗಲೇ ನೀವು ಮಿಕ್ಸಿಯಲ್ಲಾದರೂ ರುಬ್ಕೋಬೋದು ಅಥವಾ ನೀವು ಗ್ರೈಂಡರ್ನಲ್ಲಾದರೂ ರುಬ್ಕೋಬೋದು. ನಾನು ಗ್ರೈಂಡರ್ನಲ್ಲಿ ರುಬ್ಕೊಂಡೆ. ನೋಡಿ ಪರ್ಫೆಕ್ಟಾದ ಹೂರಣನ ಯಾರು ಬೇಕಾದರೂ ಈಸಿಯಾಗಿ ಮಾಡ್ಕೋಬೋದು. ಮೆಜರ್ಮೆಂಟು ಮತ್ತು ಮಾಡೋ ಮೆಥಡ್ಡು ಕರೆಕ್ಟಾಗಿದ್ದರೆ
ಯಾವುದೇ ಅಡುಗೆ ಮಾಡಿದ್ರೂ ಪರ್ಫೆಕ್ಟಾಗಿ ಬರುತ್ತೆ. ಸೊ ನಾವು ಹೇಳಿರೋಂಥ ಟಿಪ್ಸ್ಗಳನ್ನ ಎಲ್ಲ ಫಾಲೋ ಮಾಡಿ ನೀವು ಈಸಿಯಾಗಿ ಹೋಳಿಗೆನ ಮಾಡ್ಕೋಬೋದು. ನಾನಿಲ್ಲಿ ಹೂರ್ಣನ ಈ ಸೈಜು ಉಂಡೆಗಳನ್ನ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇಲ್ಲಿ ಯಾವಾಗಲೇ ಹಿಟ್ಟನ್ನು ಕಲಸಿಟ್ಟಿದ್ವಲ್ಲ, ಇದನ್ನ ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಇವಾಗ ಹೋಳಿಗೆ ಮಾಡ್ಕೊಳ್ಳಿಕ್ಕೆ ಈ ಥರ ಚಪಾತಿ ಮಾಡೋ ಮಣೆ ಇರುತ್ತಲ್ವ, ಆ ಥರದನ್ನು ತೊಗೊಂಬಿಟ್ಟು ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಶೀಟ್ ತೊಗೊಂಡಿದ್ದೀನಿ. ಅಥವಾ ನೀವು ಎಣ್ಣೆ ಕವರ್ ಇರುತ್ತಲ್ವ ಅದು, ಅಥವಾ ಹೋಳಿಗೆ ಶೀಟ್ ಬರುತ್ತೆ, ಅದನ್ನಾದರೂ ಯೂಸ್ ಮಾಡ್ಕೋಬೋದು. ಸೊ ನಾನು ಅದು ಪ್ಲಾಸ್ಟಿಕ್ ಶೀಟ್ಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಬಿಟ್ಟು ಇದು ಹಿಟ್ಟೇನು ಕಲಸಿಟ್ಟಿದ್ವಲ್ಲ, ಹೋಳಿಗೆ ಮಾಡಲಿಕ್ಕೆ ಕಣ್ ಕಣ್ ಕಲಸಿಟ್ಟಿದ್ವಲ್ಲ, ಸ್ವಲ್ಪ ಪೋರ್ಷನ್ ತೊಗೊಂಬಿಟ್ಟು ಇದು ಹೇಗಂದರೆ ಹಿಟ್ಟು ಸ್ವಲ್ಪ ಕಡಿಮೆ ತೊಗೋಬೇಕು, ಹೂರಣ ಸ್ವಲ್ಪ ಜಾಸ್ತಿ ತೊಗೊಳ್ಬೇಕು. ಆ ಥರ ತೊಗೊಂಬಿಟ್ಟು ಫ್ಲ್ಯಾಟ್ ಮಾಡಿ ಈ ಥರ ಉಂಡೆಗಳನ್ನ ಇಟ್ಬಿಟ್ಟು ಈ ಥರ ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಸೀಲ್ ಮಾಡ್ಕೋಬೇಕು. ಇದೇ ಥರ ಶೀಟ್ ಮೇಲೆ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಚ್ಕೊಂಬಿಟ್ಟು ಈ ಥರ ನೀವು ರೋಲಿಂಗ್ ಪಿನ್ನಿಂದ ಲಟ್ಟಿಸ್ಕೊಂಡ್ರೆ ಆಯಿತು. ನೀವು ಕೈಲಿಂದನೂ ತಟ್ಕೋಬೋದು ಅಥವಾ ರೋಲಿಂಗ್ ಪಿನ್ನಿಂದ ಈ ಥರ ನೀವು ಲಟ್ಟಿಸ್ಕೋಬೋದು. ಸೊ ನೋಡಿ ಎಷ್ಟು ಈಸಿಯಾಗಿ ಮಾಡ್ಕೋಬೋದು.
ಇವಾಗ ನಾವು ಒಲೆ ಮೇಲೆ ಆಲ್ರೆಡಿ ತವಾ ಕಾಯಲಿಕ್ಕೆ ಇಟ್ಟಿದ್ದೇವೆ. ಅದಕ್ಕೆ ಸ್ವಲ್ಪ ಎಣ್ಣೆನೂ ಚೆನ್ನಾಗಿ ಹಾಕ್ಕೊಂಬಿಟ್ಟು ಇದೇನು ಲಟ್ಸಿರೋಂಥ ಪೇಪರ್ನ ಹಿಂಗೆ ಉಲ್ಟಾ ಹಾಕೊಂಡ್ಬಿಟ್ರೆ ಈಸಿಯಾಗಿ ಬರುತ್ತೆ. ಇವಾಗ ಕಾದಿರೋ ಹಂಚ ಮೇಲೆ ಹಾಕಿಬಿಟ್ಟು ಸ್ವಲ್ಪ ನೀವು ಬೇಕಿದ್ದರೆ ಮೇಲೆ ಎಣ್ಣೆ ಅಥವಾ ತುಪ್ಪನೂ ಹಾಕೋಬೋದು. ಹಾಕ್ಕೊಂಡು ಒಂದು ತರ್ಟಿ ಸೆಕೆಂಡ್ಸು ಒಂದು ಸೈಡ್ ಬೇದಾದಮೇಲೆ ತಿರುವು ಹಾಕ್ಕೋಬೇಕಾಗತ್ತೆ. ಸೊ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಹೋಳಿಗೆ. ಆಚೆ ತರ್ಟಿ ಸೆಕೆಂಡ್ಸ್ ಬೇದಾದಮೇಲೆ ಮತ್ತೆ ಇದನ್ನು ಒಂದು ಸಲ ತಿರುವು ಹಾಕ್ಕೋಬೇಕಾಗತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಉಬ್ಬುತ್ತಾ ಇದೆ. ಸ್ವಲ್ಪ ಹಿಟ್ಟು ಲೈಟಾಗಿ ಪ್ರೆಸ್ ಮಾಡಿಕೊಂಡ್ರೆ ಆಯಿತು. ಇವಾಗ ತೆಗೆದು ಬಿಡೋಣ. ಸೊ ಅದೇ ಮೆಥಡಲ್ಲಿ ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀವಿ. ಸ್ವಲ್ಪ ಪೋರ್ಷನ್ ಹಿಟ್ಟು ತೊಗೊಂಬಿಟ್ಟು ಕಣಕ ಸ್ವಲ್ಪ ಕಡಿಮೆ ತೊಗೋಬೇಕು, ಹೂರಣ ಸ್ವಲ್ಪ ಜಾಸ್ತಿ ತೊಗೊಳ್ಬೇಕು. ಅಂದರೆ ಹೋಳಿಗೆಗಳು ತುಂಬ ಚೆನ್ನಾಗಿ ಬರುತ್ತೆ. ನೀವು ತಿನ್ನಬೇಕಾದ್ರೆ ನಿಮ್ಗೆ ಬರೀ ಹಿಟ್ಟಿಟ್ಟು ಫೀಲ್ ಆಗೋದಿಲ್ಲ. ಈ ಥರ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಹೋಳಿಗೆ. ನೋಡಿ ಈ ಥರ ಹೂರಣ ಇಟ್ಬಿಟ್ಟು ಈ ಥರ ಚೆನ್ನಾಗಿ ಎಲ್ಲ ಕಡೆ ಸೀಲ್ ಮಾಡ್ಕೋಬೇಕು. ಅಂದರೆ ಹೋಳಿಗೆಗಳು ಎಲ್ಲಿ ಒಡೆಯಲ್ಲ. ಇವಾಗ ಇದನ್ನ ರೌಂಡಾಗಿ ಮಾಡಿಕೊಂಡು ಅದೇ ಥರ ಎಣ್ಣೆ ಹಚ್ಕೊಂಡ್ಬಿಟ್ಟು ನೋಡಿ ಈ ಥರ ಕೈಲಿಂದ ನೀವು ಆರಾಮ್ಸೆ ಪ್ರೆಸ್ ಮಾಡ್ಕೋಬೋದು. ಬೇಡ ಅಂದರೆ ಈ ಥರ ರೋಲಿಂಗ್ ಪಿನ್ ತೊಗೊಂಬಿಟ್ಟು ಈ ಥರ ನೀವು ಲಟ್ಟಿಸ್ಕೋಬೋದು. ಎಷ್ಟು ತೆಳುವಾದ ಹೋಳಿಗೆ ಬೇಕಿದ್ದರೂ ನೀವು ಮಾಡ್ಕೋಬೋದು. ನೋಡಿ ಪರ್ಫೆಕ್ಟಾಗಿ ಹಿಟ್ಟು ಮತ್ತು ಹೂರಣದ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದ್ದರೆ ನೀವು ಈಸಿಯಾಗಿ ಹೋಳಿಗೆನ ಮಾಡ್ಕೋಬೋದು. ಬಿಗಿನರ್ಸ್ ಕೂಡ ಈಸಿಯಾಗಿ ಮಾಡ್ಕೋಬೋದು. ಸೊ ಹಾಗಾಗಿ ನಾವು ಅವ್ರಿಗೆ ಈಸಿ ಆಗಲ್ಲ ಅಂತ ಹೇಳಿಬಿಟ್ಟು ಈ ಥರ ತೋರಿಸ್ಕೊಡ್ತಾ ಇದ್ದೀವಿ. ನೋಡಿ ಅದೇ ಥರ ಎಣ್ಣೆ ಸ್ವಲ್ಪ ಸಿಂಪಡಿಸ್ಕೊಂಬಿಟ್ಟು ತವಾಕ್ಕೆ ಹೋಳಿಗೆನ ಹಾಕ್ಬಿಟ್ಟು ಈ ಥರ ಒಂದು ತರ್ಟಿ ಸೆಕೆಂಡ್ಸು ಒಂದು ಸೈಡು ಬೇದಾದಮೇಲೆ ಮತ್ತೆ ತಿರುವಾಕೋಬೇಕಾಗತ್ತೆ. ನೋಡಿ ಈ ಥರ ಹಾಕ್ಕೊಂಡ್ರಾಯಿತು. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಕರೆಕ್ಟಾದ ಮೆಜರ್ಮೆಂಟನ್ನು ಫಾಲೋ ಮಾಡಿದರೆ ಈಸಿಯಾಗಿ ಹೋಳಿಗೆಗಳು ಬರುತ್ತೆ. ಮೇನ್ ಏನಂದರೆ ಕಣಕ ಮತ್ತು ಹೂರಣದ ಕನ್ಸಿಸ್ಟೆನ್ಸಿ ನಾವೇನು ಹೇಳಿದ್ದೀವಲ್ಲ ಅದೇ ಟಿಪ್ಸನ್ನು ಫಾಲೋ ಮಾಡಿ ಮಾಡ್ಕೊಳ್ಳಿ, ಈಸಿಯಾಗಿ ಮಾಡ್ಕೋಬೋದು. ನೋಡಿ ಇವಾಗ ಹೋಳಿಗೆ ಆಲ್ರೆಡಿ ರೆಡಿಯಾಗೋಯ್ತು. ನಾನು ಇಲ್ಲಿ ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಹೋಳಿಗೆ ಅಂತಂದರೆ ಸೂಪರ್ ಸಾಫ್ಟಾಗಿ ಬಂದಿದೆ. ನೀವು ಎರಡು ಬೆರಳಲ್ಲಿ ಮುರಿದು ತಿನ್ಬೋದು, ಅಷ್ಟು ಚೆನ್ನಾಗಿ ಬಂದಿದೆ. ನಾನು ಆಲ್ರೆಡಿ ಇಲ್ಲಿ ಟೇಸ್ಟ್ ಮಾಡ್ತಾಯಿದ್ದೀನಿ, ಯಮ್ಮಿಯಾಗಿ ಆಗಿತ್ತು. ನಾನಿಲ್ಲಿ ತೋರಿಸ್ತೀನಿ ನಿಮಗೆ. ನಾನಿಲ್ಲಿ ಫೋಲ್ಡ್ ಮಾಡಿ ನೋಡ್ತಿರ್ಬೋದು ನೀವು ಎಷ್ಟು ಸಾಫ್ಟಾಗಿದೆ, ಸಖತ್ತಾಗಿ ಬಂದಿತ್ತು ಹೋಳಿಗೆ. ಇಷ್ಟು ಚೆನ್ನಾಗಿ ಇಷ್ಟು ಸಾಫ್ಟಾಗಿ ಹೋಳಿಗೆ ಮಾಡಿದರೆ ಎರಡು ಹೋಳಿಗೆ ತಿನ್ನೋರು ನಾಲ್ಕು ಹೋಳಿಗೆ ತಿಂತಾರೆ, ಅಷ್ಟೊಂದು ಚೆನ್ನಾಗಿ ಬಂದಿದೆ. ಸೊ ನೋಡಿದ್ರಲ್ಲ, ಸಖತ್ ಟೇಸ್ಟಿಯಾಗಿ ಹಾಗೆ ಅಷ್ಟೇ ಸಿಂಪಲ್ಲಾಗಿ ಮಾಡ್ಕೊಳ್ಳೋ ಅಂಥ ಕಡಲೆಬೇಳೆ ಹೋಳಿಗೆ ಅಥವಾ ಒಬ್ಬಟ್ಟು ರೆಡಿಯಾಗೋಯ್ತು. ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳೋಂಥದ್ದು, ತುಂಬಾ ರುಚಿಯಾಗಿರುತ್ತೆ. ನೀವು ಬೇಕಾದರೆ ಈ ಹಬ್ಬಕ್ಕೆಲ್ಲ ಒಂದ್ಸಲ ಟ್ರೈ ಮಾಡಿ ನೋಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ take care, bye, thank you.